ಇಡೀ ಸಮಸ್ತ ಜನತೆಗೆ ದೇವು ಹಡಪದ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಇವತ್ತು ನಾವು ಸರ್ವಜ್ಞನ ಗ್ರಾಮವಾದಂಥ ಹಾವೇರಿ ಜಿಲ್ಲೆಯ ಮಾಸೂರು ಗ್ರಾಮಕ್ಕೆ ಆಗಮಿಸಿ ಸರ್ವಜ್ಞನ ಸಮಾಧಿಗೆ ಬಂದು ಆಶೀರ್ವಾದವನ್ನು ತೆಗೆದುಕೊಂಡು ಒಂದು ಕಡೆ ಎಲ್ಲೇ ನೋವು ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ 16ನೇ ಶತಮಾನದ ಸರ್ವಜ್ಞ ಇವತ್ತು ಕೂಡ ಅವರ ಸಮಾಧಿಗೆ ಒಂದು ನೆರಳನ್ನ ಮಾಡದೇ ಇರುವುದು ವಿಪರ್ಯಾಸ. ತಾವೆಲ್ಲ ನೋಡ್ಬೋದು, ಸರ್ಕಾರ ಕೆಲವೊಂದಿಷ್ಟು ಸಾಧನೆಗೈದವರಂತ ಮಾರ್ಗದರ್ಶನ ಎಲ್ಲ ಗೊತ್ತಿದ್ರು ಕೂಡ ಇವತ್ತು ಕೆಲವೊಂದು ಮಹಾನ್ ಮಹಾನ್ ವ್ಯಕ್ತಿಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಇರೋದು ನಮ್ಮ ಎಲ್ಲ ಜನತೆಗೆ ನೋವು ತರುವಂತ ವಿಚಾರ. ಎಲ್ಲೆಲ್ಲೋ ದುಡ್ಡನ್ನ ಹಾಳು ಮಾಡ್ತತಿ ಸರ್ಕಾರ, ತಾವೆಲ್ಲ ನೋಡಿರ್ಬೋದು. ಆದ್ರೆ ಇವತ್ತು ಸರ್ವಜ್ಞ ತೋರಿಸಿದಂತ ಮಾರ್ಗ, ಸರ್ವಜ್ಞ ತೋರಿಸಿದಂತ ದಾರಿ, ಸರ್ವಜ್ಞ ಹೇಳಿದಂತ ನುಡಿಯನ್ನ ನಾವೆಲ್ಲ ಇವತ್ತು ನಮ್ಮ ಪೀಳಿಗೆಗಳಿಗೆ ತಿಳಿಸಿದ್ರೆ ಸಾಕು, ಎಲ್ಲರೂ ಕೂಡ ಜಾಗೃತಿ ಆಗುವಂತ ದಿಶೆಯಲ್ಲಿ ಇವತ್ತು ಎಲ್ಲರನ್ನ ಜಾಗೃತಿ ಮಾಡುವಂತ ನುಡಿಯನ್ನ ಹೇಳಿದಂತ ಸರ್ವಜ್ಞನ ನೆಲೆನೇ ಸರಿಯಾಗಿ ನಮ್ಮ ಸರ್ಕಾರ ನೋಡದೆ ಹೋದ್ರೆ ವಿಪರ್ಯಾಸ ಅನ್ನತತ್ತೆ. ಶೀಘ್ರದಲ್ಲೇ ಸರ್ಕಾರ ಮತ್ತು ಸಂಬಂಧಪಟ್ಟಂತ ಇಲಾಖೆ ಈ ಸರ್ವಜ್ಞನ ಸಮಾಧಿಯನ್ನ ಪ್ರವಾಸಿ ತಾಣವನ್ನಾಗಿ ಮತ್ತು ಹೆಚ್ಚು ಹೆಚ್ಚು ವಿವಿಧ ಕಡೆಯಿಂದ ಸರ್ವಜ್ಞನ ಸಮಾಧಿಗೆ ದರ್ಶನ ಮಾಡಲು ಇದನ್ನೊಂದು ಪ್ರವಾಸೋದ್ಯಮ ಇಲಾಖೆ ಯಾಕೋ ಏನೋ ಇಷ್ಟು ವರ್ಷದಿಂದ ನೆಗ್ಲೆಕ್ಟ್ ಮಾಡ್ತಾ ಇರೋದು ಬಹಳ ನೋವಿನ ಸಂಗತಿ. ನಾವೊಂದು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇವೆ, ಇಲ್ಲಿಯ ಸರ್ವಜ್ಞನ ಹೋರಾಟ ಸಮಿತಿ ಜೊತೆಗೆ ನಮ್ಮ ಸಣ್ಣ ಸಣ್ಣ ಸಮುದಾಯಗಳನ್ನ ಕಡೆಗಣಿಸುವಂತ ಸರ್ಕಾರಕ್ಕೆ ನಮ್ಮ ಹೋರಾಟ ಸಮಿತಿ ಮತ್ತು ಸಮಸ್ತ ಸಮಾಜ ಬಾಂಧವರಿಂದ ಶೀಘ್ರದಲ್ಲೇ ಈ ಸಮಾಧಿಯನ್ನ ಪ್ರವಾಸಿ ತಾಣವನ್ನಾಗಿ ಮಾಡಿ ವಿವಿಧ ದೇಶದ ಮೂಲೆ ಮೂಲೆಯಿಂದ ಪ್ರೇಕ್ಷಣೀಯ ಸ್ಥಾನವನ್ನಾಗಿ ಮಾಡಲು ಪ್ರವಾಸೋದ್ಯಮಕ್ಕೆ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇವೆ. ಈ ಮನವಿಗೆ ಸ್ಪಂದಿಸಿ ಶೀಘ್ರದಲ್ಲೇ ಅಭಿವೃದ್ಧಿಗೊಳಿಸಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರಕ್ಕೆ ಮತ್ತೊಮ್ಮೆ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇವೆ. ಪ್ರಾಚ್ಯ ವಸ್ತುಗಳ ಸಂಗ್ರಹಾಲಯ ಮತ್ತು ಪ್ರವಾಸೋದ್ಯಮ ಇಲಾಖೆ ಅತ್ಯಂತ ಶೀಘ್ರದಲ್ಲಿ ಇದನ್ನ ಅಭಿವೃದ್ಧಿಪಡಿಸಲು ಪ್ರಯತ್ನಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇವೆ.